Hi friends, ಎಲ್ರಿಗೂ ನಮಸ್ಕಾರ. Welcome to my channel Aish vicky vlogs in Kannada. Friends, ಇಷ್ಟೊಂದು ರೆಡಿಯಾಗಿದ್ದಕ್ಕೆ ಮನೆಯೆಲ್ಲ ಲೈಟಿಂಗ್ಸ್ ಮಾಡಿದ್ದಾರೆ. ಕಾರಣ ಏನಂತಂದರೆ ಡಿಸೆಂಬರ್ ಆರಕ್ಕೆ ನನ್ನ ತಮ್ಮನ ಮದುವೆ. ನಿಶ್ಚಿತಾರ್ಥದ ವಿಡಿಯೋನ ಎಲ್ಲರೂ ನೋಡಿದ್ದೀರಾ. ಸೊ ಆರನೇ ತಾರೀಕು ಮದುವೆ. ಸೊ ಮದುವೆಗೆಲ್ಲ ಬಂದು ರೆಡಿಯಾಗಿದ್ದೀವಿ. ಸ್ವಲ್ಪ ಕೆಲಸ ನಾನೇ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ಶಾಸ್ತ್ರಗಳನ್ನ ದೊಡ್ಡಕ್ಕಾಗಿ ನಾನೇ ನಡ್ಸ್ಕೊಡ್ಬೇಕಾಗಿರೋದ್ರಿಂದ ಅಷ್ಟೊಂದು ವಿಡಿಯೋ ಎಲ್ಲ ನನಗೆ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡೇನಿ ಮೂಮೆಂಟ್ಸ್ನೆಲ್ಲಾನು. ಅದಕ್ಕಿಂತ ಮುಂಚೆ ನಮ್ಮ ಮನೇಲಿ ಇವತ್ತು ಯಾವ್ಯಾವ ಶಾಸ್ತ್ರ ಮಾಡಿದ್ದೀವಿ, ಲಗ್ನ ಕಟ್ಸೋದಾಗಿರ್ಬೋದು, ಜವಳಿ ಪೂಜೆ ಎಲ್ಲ ವಿಡಿಯೋನು ಹಾಕಿರ್ತೀನಿ. ಸೊ ನೋಡಿ.
ನಮ್ಮ ಮನೆಯಲ್ಲಿ ಒಬ್ಬನೇ ಗಂಡು ಮಗ, ನನ್ನ ತಮ್ಮ. ಅವನ ಮದುವೆನ ಐದು ದಿವಸದ ಕಾರ್ಯಕ್ರಮನ ಇಟ್ಕೊಂಡಿದ್ರು. ಒಂದು ದಿವಸ ಹಿರಿಯರ ಪೂಜೆ ಆಗಿರ್ಬೋದು, ಒಂದು ದಿವಸ ಜವಳಿ ಪೂಜೆ, ಒಂದು ದಿವಸ ಲಗ್ನ ಕಟ್ಸೋದು, ಒಂದು ದಿವಸ ಗುಗ್ಗಳ. ನಮ್ಮನೆ ವೀರಭದ್ರೇಶ್ವರ ಸ್ವಾಮಿ ದೇವರಾಗಿರೋದ್ರಿಂದ ಗುಗ್ಗಳ ಮದುವೆ ಇತ್ತು. ಸೊ ಮೊದಲಿಗೆ ಮೂರನೇ ದಿನದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಮೂರನೇ ದಿನದಿಂದ ಲಗ್ನ ಕಟ್ಸೋ ದಿನ ಅವತ್ತು ಅವನ್ನ ಮದುಮಗನ ಮಾಡಬೇಕಾಗಿತ್ತು. ಯಾವುದೇ ಕಾರ್ಯಗಳಿಗೆ ಮೊದಲು ಮುತ್ತೈದೆಯರು ಅಂಥೇಳಿ, ಐದು ಗಿತ್ತೆಯರು ಅಂಥೇಳಿ ಐದು ಜನ ಮುತ್ತೈದೆಯರನ್ನ ಮಾಡ್ತಾರೆ. ಯಾಕಂದರೆ ಅವರೇ ಎಲ್ಲ ಶಾಸ್ತ್ರಗಳನ್ನು ಮಾಡಿಕೊಡ್ಬೇಕು ಅಂತ. ಅದರಲ್ಲಿ ಮನೆ ಮಗಳು ಕೂಡ ಒಬ್ಬಳು ಇರಬೇಕು. ನಾನು ಮನೆ ಮಗಳಾಗಿ ನಾನು ಐದು ಗಿತ್ತೆ ಆಗಿದ್ದೆ. ಆಮೇಲೆ ನಮ್ಮತ್ತೆ ಮತ್ತು ನಮ್ಮ ಆಂಟಿ, ನಮ್ಮ ಇನ್ನೊಬ್ಬರ ಅತ್ತೆ, ಇಬ್ಬರು ಅತ್ತೆಯರು ಎಲ್ಲರೂ ಸೇರಿ ಐದು ಜನ ಅಂಥೇಳಿ ಮಾಡಿದರು. ಎಲ್ಲ ಶಾಸ್ತ್ರಗಳನ್ನ ಕೂಡ ತುಂಬ ಚೆನ್ನಾಗಿ ಆದವು. ಮದುವೆ ನಡೆಸ್ಕೊಡೋರು ಕೂಡ ನಮ್ಮ ಮನೆಯವರೇ ಆಗಿದ್ದರು. ನಮ್ಮ ಮನೆ ನಮ್ಮ ದೊಡ್ಡಪ್ಪನ ಅಳಿಯಾದ ನಮ್ಮ ಭಾವಾಜಿನೇ ಆಗಿದ್ದರು ಶಾಸ್ತ್ರಿಗಳು. ತುಂಬ ಚೆನ್ನಾಗಿ ಮದುವೆ ಮಾಡಿಕೊಟ್ರು. ಎಲ್ಲ ಶಾಸ್ತ್ರಗಳನ್ನ ತುಂಬ ಚೆನ್ನಾಗಿ ನಡೆಸ್ಕೊಟ್ರು.
ಎಲ್ಲರೂ ಸೇರಿ ತಮ್ಮನ ಮದುವೆನ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ವಿ. ಸೊ ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ನಾನು ಒಂದೊಂದೇ ಶಾಸ್ತ್ರನ ಹೇಳ್ಕೊತಾ ಹೋಗ್ತೀನಿ. ಈಗ ನಾವು ಲಗ್ನ ಕಟ್ಟಿಸೋ ಪೂಜೆನ ಮಾಡ್ತಾ ಇರೋದು. ಆಮೇಲೆ ಇದನ್ನು ಲಗ್ನದ ಅಕ್ಕಿ ಗಂಟು ಅಂತ ಹೇಳ್ತಾರೆ. ಗಂಡನ ಮನೆ ಕಡೆ ಒಂದು, ತವ್ರ ಮನೆ ಕ ಕ ಹುಡುಗಿ ಮನೆ ಕಡೆ ಒಂದು ಅಂತ ಹೇಳಿ ಮಾಡ್ತಾರೆ. ಈ ರೀತಿ ಅಕ್ಕಿ ರಾಶಿ ಹಾಕಿ ಅದ್ರ ಮೇಲೆ ಎಲ್ಲ ಉಡಿ ಸಾಮಾನನ್ನ ಇಟ್ಟು ಒಂದು ತವ್ರ ಹೆಣ್ಣಿನ ಮನೆಗೆ ಅಂತೇಳಿ ಕೊಟ್ಟು ಕಳಿಸ್ತಾರೆ. ಲಗ್ನ ಕಟ್ಟಿಸಿದ ಮೇಲೆ ಇಲ್ಲಿಂದ ಅರಿಶಿನ, ಈ ಲಗ್ನದ ಅಕ್ಕಿ ಗಂಟು ಎಲ್ಲನೂ ಅವ್ರ ಮನೆಗೆ ಹೋಗಬೇಕು. ಆಮೇಲೆ ಅವರು ಮದುಮಗಳನ್ನ ಅಂಥೇಳಿ ಮಾಡ್ತಾರೆ. ಅವತ್ತು ಮಾಡಿ ಗಂಡಿನ ಮನೆಗೆ ಅವಳನ್ನ ಕರ್ಕೊಂಡು ಬರ್ತಾರೆ. ನಮ್ಮ ಮನೆ ಕಡೆಯಿಂದ ಸೋದರ ಮಾವ ಆಗೋರು ಈ ಲಗ್ನದ ಅಕ್ಕಿ ಗಂಟನ್ನ ಆ ಹುಡುಗಿ ಮನೆಗೆ ತೊಗೊಂಡು ಹೋಗಬೇಕು. ಎಲ್ಲ ಲಗ್ನ ಕಟ್ಸೋದು ಮುಗಿದ ಮೇಲೆ ಹಂದ್ರ ಹಾಕೋದಿರ್ತೈತಿ ಹೊರಗಡೆ. ಹಂದ್ರ ಹಾಕೋಕೆ ಹಂದ್ರಗಂಬ ನೆಡಬೇಕು, ಅದಕ್ಕೆ ಎಲ್ಲ ಪೂಜೆನ ಮಾಡ್ತಾಯಿದ್ವಿ. ಆ ಹಂದ್ರ ಹಂದ್ರಗಂಬ ನೆಡೋ ಜಾಗದಲ್ಲಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡಿ ಮುತ್ತು ಹವಳ ಎಲ್ಲನೂ ಇಡ್ತಾರೆ ಆ ಜಾಗದಲ್ಲಿ. ಆಮೇಲೆ ಐದು ಉಡಿ ಇಟ್ಟು ಎಲ್ಲ ಪೂಜೆ ಮಾಡಿದ್ವಿ. ಆಮೇಲೆ ನಮ್ಮ ಕೆಲಸ ಮುಗಿದ್ಮೇಲೆ ಗಂಡಸರೆಲ್ಲರೂ ಸೇರಿ ಹಂದ್ರಗಂಬ ಅಂದರೆ ಅಡಿಕೆ ಮರ ಇರುತ್ತಲ್ಲ, ದೊಡ್ಡ ಮರ, ಇಡೀ ಮರನೇ ತೊಗೊಂಡು ಬಂದಿರ್ತಾರೆ, ಅದನ್ನು ಹಂದ್ರಗಂಬ ಅಂಥೇಳಿ ಹಾಕ್ತಾರೆ. ಆಮೇಲೆ ನಾಲ್ಕು ಕಡೆ ಕಂಬಕ್ಕೆ ಹಂದ್ರ ಹಾಕಿ ಚೆನ್ನಾಗಿ ಹಂದ್ರ ಕಟ್ಟಿದ್ರು. ಎಲ್ಲದಕ್ಕೂ ಒಂದೊಂದು ಪದ್ಧತಿ ಅಂತ ಇರುತ್ತೆ, ಒಂದೊಂದು ಆ ಪದ್ಧತಿ ಪ್ರಕಾರನೇ ಶಾಸ್ತ್ರೋಕ್ತವಾಗಿ ಎಲ್ಲ ಮದುವೆ ಕಾರ್ಯಗಳು ನಡಿಬೇಕು. ಆಮೇಲೆ ಮದುಮಗ ಬಂದು ಆ ಹಂದ್ರಗಂಬನ ಪೂಜೆ ಮಾಡಬೇಕು. ಪೂಜೆ ಮಾಡಿ ಹಂದ್ರ ಎಲ್ಲ ಪೂಜೆ ಮಾಡಬೇಕು ನಾಲ್ಕು ಕಡೆ. ಎಲ್ಲ ಕಾರ್ಯಗಳಲ್ಲಿ ನಾನು ಭಾಗವಹಿಸ್ಬೇಕಾಗಿರೋದ್ರಿಂದ ಯಾರ್ಯಾರು ನಿಂತಿರ್ತಾರೋ ಅವ್ರ ಕಡೆ ಕೊಟ್ಟು ಕೊಟ್ಟು ವಿಡಿಯೋ ಮಾಡಿಸಿದ್ದೀನಿ. ಅಷ್ಟೊಂದು ಸರಿಯಾಗಿ ಆಗಿರಲಿಕ್ಕಿಲ್ಲ ವಿಡಿಯೋ, ಬಟ್ ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಮಾಡಿದೆ. ಆಮೇಲೆ ಒಳಗಡೆ ಬಂದು ಎಲ್ಲ ಮುತ್ತೈದೆಯರು ಸೇರಿ ಒಳ್ಕಲ್ ಪೂಜೆ, ಆಮೇಲೆ ಒಳ್ ಇದು ಬೀಸೋ ಕಲ್ಲು, ಆಮೇಲೆ ಒಣಕೆ, ಶಾವಿಗೆ ಮಣೆ ಎಲ್ಲನೂ ಪೂಜೆ ಮಾಡಿ ಈ ರೀತಿ ಶಾಸ್ತ್ರಗಳನ್ನ ಮಾಡಬೇಕು. ಕುಟ್ಟೋದು ಬೀಸೋದು ಎಲ್ಲ ಹಾಡು ಹೇಳ್ತಾ ನಮ್ಮ ದೊಡ್ಡಮ್ಮ ಎಲ್ಲ ರೀತಿ ಹಾಡುಗಳನ್ನ ಹೇಳ್ತಾ ಇದ್ರು ನಾವು ಕಾರ್ಯ ಮಾಡುವಾಗ. ಆಮೇಲೆ ಹಪ್ಪಳ ಮಾಡೋದು, ಶಾಂಡ್ಗೆ ಮಾಡೋದು, ಶಾವಿಗೆ ಹೊಸೆಯೋದು
ಎಲ್ಲ ಮಾಡಿದ ಮೇಲೆ ಅವಕ್ಕೆ ಪೂಜೆ ಕೂಡ ಮಾಡಬೇಕು. ಎಲ್ಲ ಶಾಸ್ತ್ರೋಕ್ತವಾಗಿ ತುಂಬ ಚೆನ್ನಾಗಾದವು. ನಾವು ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಎಲ್ಲನೂ.
ಈ ಐದು ಜನ ಮುತ್ತೈದರಲ್ಲಿ ಬಲ ಬಂದವರು ಅಂತ ಹೇಳಿ ಒಬ್ಬರನ್ನ ಹೆಸರಿಂದ ಚೂಸ್ ಮಾಡ್ತಾರೆ. ಅದು ನಮ್ಮ ಅತ್ತೆಯವರ ಹೆಸರೇ ಬಂದಿತ್ತು ಬಲ, ಹೀಗಾಗಿ ಅವರೇ ಎಲ್ಲ ಪೂಜೆಗಳನ್ನ ನಡೆಸ್ಕೊಟ್ರು. ಆಮೇಲೆ ಒಳಗಡೆ ಜವಳಿ ಪೂಜೆ, ಲಕ್ಷ್ಮೀ ಪೂಜೆ, ನಾಲ್ಕು ದೇವ್ರ ಪೂಜೆ ಎಲ್ಲನೂ ಮಾಡಿದ್ವಿ. ನಮ್ಮ ಮಮ್ಮಿಗೆ ನಾಲ್ಕು ಜನ ಅಣ್ಣಂದರು, ಇಬ್ಬರು ಅಕ್ಕಗಳು ಎಲ್ಲರೂ ಬಂದಿದ್ದರು. ದೊಡ್ಡಮ್ಮ, ದೊಡ್ಡಪ್ಪ, ಸೋದ್ರ ಮಾವ, ಅತ್ತೆಯರು, ಅವ್ರ ಮಕ್ಕಳು, ಕಸಿನ್ಸ್ ಎಲ್ಲರೂ ಸೇರಿ ತುಂಬಾ ಎಂಜಾಯ್ ಮಾಡಿದ್ವಿ. ಇಲ್ಲಿ ನೋಡಿ, ಹೊ ಶಾವಿಗೆ ಹೊಸಯೋಕೆ ಹೇಳಿದ್ರು ನನಗೆ. ಅದು ಶಾವಿಗೆ ಎಲ್ಲ ನೂಡಲ್ಸ್ ಥರ ಬರ್ತಾಯಿತ್ತು. ಫಸ್ಟ್ ಟೈಮ್ ನಾನು ಶಾವಿಗೆ ಹೊಸ್ತಿದ್ದು, ಆದರೂ ಅಷ್ಟಾದರೂ ಬಂತದು. ಆಮೇಲೆ ಎಲ್ಲ ಕಾರ್ಯಗಳು ಮುಗಿದ ಮೇಲೆ ಫಸ್ಟಿಗೆ ಐದು ಗಿತ್ತರ್ಗೆ ಊಟಕ್ಕೆ ಹಾಕ್ತಾರೆ. ಅವ್ರಿಗೆ ಊಟ ಆದಮೇಲೆ ಮುಂದೆ ಎಲ್ಲರಿಗೂ ಕೂಡ ಊಟಕ್ಕೆ ತಯಾರಿ ಮಾಡ್ತಾರೆ.
ಸೊ ಇವಾಗ ಹುಡುಗಿನ ಎದುರುಗೊಳ್ಳೋಕೆ ಅಂತ ಹೋಗ್ತಾ ಇದೀವಿ.
ಲಗ್ನದ ಅಕ್ಕಿ ಗಂಟನ್ನ ತಗೊಂಡು ಹೋಗಿ ಮದುಮಗಳನ್ನ ಕರ್ಕೊಂಡು ಬಂದರು. ಅವ್ರ ಜೊತೆ ಅವ್ರ ರಿಲೇಷನ್ಸ್ ಕೂಡ ಎಲ್ಲರೂ ಬಂದಿದ್ದರು. ಅವಳನ್ನ ಬರ್ಮಾಡ್ಕೊಳ್ಳೋಕೆ, ಎದುರುಗೊಳ್ಳೋಕೆ ಅಂಥೇಳಿ ನಾವು ಗಣಪತಿ ದೇವಸ್ಥಾನಕ್ಕೆ ಹೋಗಿದ್ವಿ. ಮೊದಲಿಗೆ ದೇವಸ್ಥಾನಕ್ಕೆ ಕರೆಸ್ತಾರೆ ಮದುಮಕ್ಕಳನ್ನ. ಆಮೇಲೆ ಅಲ್ಲಿ ಅವ್ರಿಗೆ ಮಾಲೆ ಎಕ್ಸ್ಚೇಂಜ್ ಎಲ್ಲ ಮಾಡಿಸಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಮನೆಗೆ ವಾಲ್ಗದ ಸಮೇತ ಅವ್ರನ್ನ ಮನೆಗೆ ಕರ್ಕೊಂಡು ಬಂದ್ವಿ. ನಮ್ಮ ಕಡೆ ಪದ್ಧತಿ ಪ್ರಕಾರ ಮೊದಲನೇ ಸರಿ ಮದುಮಗಳು ಮನೆಗೆ ಬರೋ ಮುಂಚೆ ಹಿಂದಿನ ದಿವಸನೇ ಈ ರೀತಿ ಮಳೆ ಬಡಿದು ಒಳಗಡೆ ಬರಬೇಕು. ಅದನ್ನು ಅಕ್ಕ ತಂಗಿಯರಾದರೆ ನಡೆಸ್ಕೊಡ್ಬೇಕು ಈ ಕಾರ್ಯನ. ಅವಳು ಎರಡು ಬೆರಳಿನ ಮಧ್ಯೆ ಒಂದು ಮಳೆ ಇಟ್ಟು ತೆಂಗಿನಕಾಯಿಂದ ಫಸ್ಟಿಗೆ ಐದು ಸರಿ ಏಟು ಹಾಕಿ ಆಮೇಲೆ ಒಂದು ಕಲ್ಲಿಂದ ಜಜ್ಜಿ ಅದು ಮಳೆ ಬಡಿದು ಅವಳು ಬಲಗಾಲಿಟ್ಟು ಒಳಗಡೆ ಬರಬೇಕು.
ಜೋರಾಗಿ ಹೇಳಲೆ, ಏನ್ ಹೇಳತ್ತಿ? ಹಾ.
ಮನೆಯ ಮಹಾಲಕ್ಷ್ಮಿಗೆ ಸುಸ್ವಾಗತ.
ಮದುಮಗಳ ಮನೆಯಿಂದ ಈ ರೀತಿ ಬೀಜ ಬುತ್ತಿ ಅಂಥೇಳಿ ಊಟಕ್ಕೆ ತೊಗೊಂಡು ಬಂದಿರ್ತಾರೆ. ಅದನ್ನು ನಾವು ಪೂಜೆ ಮಾಡಿ ಒಳಗೆ ತೊಗೋಬೇಕು. ಆಮೇಲೆ ರಾತ್ರಿ ಎದುರುಗೊಳ್ಳೋದೆಲ್ಲ ಫಂಕ್ಷನ್ ಮುಗಿದ್ಮೇಲೆ ದುರ್ಗಾದೇವಿ ಗುಡೀಲಿ ಹಂದ್ರಗಂಬ ಅಂತ ಇಟ್ಟಿರ್ತೀವಿ. ಇವು ಹಂದ್ರಕ್ಕೆ ಕಟ್ಟುವಂಥ ಸಾಮಾನು. ಇವನ್ನ ಹುಡುಗನ ಸೋದರ ಮಾವ ಆದವರು ತಗೊಂಡು ಬಂದು ಹಂದ್ರಕ್ಕೆ ಕಟ್ಟಬೇಕಾಗಿರ್ತೈತಿ. ಅವರಿಗೆ ಆಮೇಲೆ ಬಟ್ಟೆ ಅದೆಲ್ಲ ಕೊಡಬೇಕು ಅಂಥೇಳಿ ಪದ್ಧತಿ ಇರ್ತೈತಿ. ಅವ್ರಿಗೆ ಕಾಡ್ಸಕ್ಕಂಥೇಳಿ ಏನೇನೆಲ್ಲ ಮಾಡ್ತಾರೆ. ನಮ್ಮ ಮಾವ ಇವರು ನಮ್ಮ ಮಮ್ಮಿ ಅಣ್ಣ, ಇವರೇ ಹಂದ್ರಗಂಬನ ತೊಗೊಂಡು ಬಂದರು. ನಾವು ಒಂದು ನಾಲ್ಕೈದು ಸರಿ ದುರ್ಗಾದೇವಿ ಗುಡಿಗೆ ಅಡ್ಡಾಡಿದ್ವಿ ಐದು ಗಿತ್ತೆ ಆದರು. ಯಾಕಂದರೆ ಒಂದು ಸರಿ ಹಂದ್ರಗಂಬ ತೊಗೊಂಡು ಹೋಗಾಕಂತ ಹೇಳಿ ಬಂದ್ವಿ, ಒಂದು ಸರಿ ಬಾಸಿಂಗ ಮತ್ತು ಇವೆಲ್ಲ ಈ ಮಣ್ಣಿನ ಇದು ಇಟ್ಟಾರ. ಇವನ್ನ ಐರನ್ ಕೇಲ್ ಅಂತ ಹೇಳ್ತಾರೆ. ಇವನ್ನ ಸೂರ್ಗಿ ಒಳಗೆ ಉಪಯೋಗಿಸ್ತಾರೆ. ಇವನ್ನೆಲ್ಲ ಕೂಡ ಫಸ್ಟಿಗೆ ಡೈರೆಕ್ಟಾಗಿ ಮನೆಗೆ ತರೋ ಹಾಗಿಲ್ಲ, ದೇವಿ ಗುಡಿ ಒಳಗೆ ಇಡಬೇಕು. ಆಮೇಲೆ ಪೂಜೆ ಮಾಡಿ ಮನೆಗೆ ತೊಗೊಂಡು ಹೋಗಬೇಕು. ಎಲ್ಲರೂ ಸೇರಿ ಪೂಜೆ ಮಾಡಿ ಇವನ್ನ ಒಂದೊಂದು ಸರಿ ಒಂದೊಂದು ವಸ್ತುಗಳನ್ನ ತೊಗೊಂಡು ತೊಗೊಂಡು ಮನೆಗೆ ಹೋದ್ವಿ. ಈ ರೀತಿ ಅಕ್ಕಗಳಾದರೂ ಇವನ್ನೇನು ಮಣ್ಣಿನ ಗಡ್ಗೆ ಇರ್ತಾವು, ಇವನ್ನ ತಲೆ ಮೇಲೆ ಹೊತ್ಕೊಂಡು ಗುಡಿಯಿಂದ ಮೆರವಣಿಗೆಯಲ್ಲಿ ಬರಬೇಕು. ಆಮೇಲೆ ಮದುಮಗ ಆದವನು ಇವನ್ನ ಪೂಜೆ ಮಾಡಿಕೊಂಡು ಒಳಗಡೆ ಬರ್ಮಾಡ್ಕೊಳ್ಬೇಕು. ಆಮೇಲೆ ತಾಳಿ, ಕಾಲುಂಗುರ ಇವನ್ನು ಕೂಡ ತೊಗೊಂಡು ಹೋಗಿ ಗುಡಿಲಿ ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ತಗೊಂಡು ಬರಬೇಕು. ಒಂದು ಬೆಳಗ್ಗೆ ನಸುಕಿನಾಗ ಎದ್ದಿದ್ವಿ. ಎಲ್ಲರಿಗೂ ಕೂಡ ಭಾಳ ಸುಸ್ತಾಗ್ಬಿಟ್ಟಿತ್ತು. ಸಾಕಪ್ಪ ಮಲ್ಕೊಂಡ್ರೆ ಸಾಕು ಅನ್ನಂಗಾಗಿತ್ತು. ಯಾಕೆಂದರೆ ರಾತ್ರಿ ತುಂಬಾ ಲೇಟ್ ಆಯಿತು ಎಲ್ಲ ಶಾಸ್ತ್ರಗಳು ಕೂಡ ಮುಗಿಯೋದು. ಇಲ್ಲಿ ನೋಡ್ರಿ, ಮದುಮಕ್ಕಳೆಲ್ಲ ಪೂಜೆ ಮಾಡಿ ಅವನ್ನ ಒಳಗಡೆ ಈ ರೀತಿ ಕಾಯಿ ಒಡೆದು ಬೆಳಗಿ ಆಮೇಲೆ ಕಾಯಿ ಒಡೆದು ಬರ್ಮಾಡ್ಕೋತಾರ ಒಳಗಡೆ.
ಎಲ್ಲ ನಮ್ಮ ದೊಡ್ಡಮ್ಮಗಳಾಗಿರ್ಬೋದು, ನಮ್ಮ ಅಕ್ಕ ತಂಗಿರಾಗಿರ್ಬೋದು, ಎಲ್ಲರೂ ಕೂಡ ತುಂಬ ಆ್ಯಕ್ಟಿವ್ ಆಗಿ ಮದುವೆಲೆಲ್ಲ ಓಡಾಡಿ ತುಂಬ ಚೆನ್ನಾಗಿ ಮದುವೆ ಮಾಡಿದರು ಎಲ್ಲನೂ. ಇದು ಮಾರನೇ ದಿನ ಬೆಳಗ್ಗೆ, ಅಂದರೆ ನಾನು ಐದನೇ ತಾರೀಕು ಅವತ್ತು ಗುಗ್ಗಳ ಇತ್ತು. ಹಿಂದಿನ ದಿವಸನೇ ಸೂರ್ಗಿ ಮಾಡಿನೇ ಗುಗ್ಗಳ ಮಾಡೋದ್ರಿಂದ ಹಿಂದಿನ ದಿವಸನೇ ನಾವು ಗುಗ್ಗಳ ಮಾಡಿದ್ವಿ. ಆರನೇ ತಾರೀಕು ಮದುವೆ ಇತ್ತು, ಆದರೆ ಐದನೇ ತಾರೀಕು ಗುಗ್ಗಳ ಇರೋದ್ರಿಂದ ಅವ್ರನ್ನ ಮದುಮಕ್ಳು ಮಾಡಿ ಈ ರೀತಿ ಅರಿಶಿನ ಎಲ್ಲ ಶಾಸ್ತ್ರ ಮಾಡಿ, ಅರಿಶಿಣದಲ್ಲಿ ಗಂಡಿನ ಕಡೆಯಿಂದ ಒಬ್ಬರು, ಹೆಣ್ಣಿನ ಕಡೆ ಅಕ್ಕ ತಂಗಿಯರು ಒಬ್ಬರು ಕುಂದಿರ್ಬೇಕಾಗಿರ್ತೈತಿ, ಮತ್ತು ಗಂಡಿನ ತಾಯಿ ಕೂತ್ಕೋಬೇಕಾಗಿರ್ತೈತಿ. ಅರಿಶಿನ ಆಡೋದಂದರೆ ನಮ್ಮ ಕಡೆ ಭಾಳ ಕ್ರೇಜು, ತುಂಬ ಚೆನ್ನಾಗಿ ಅರಿಶಿನ ಆಡ್ತಾರೆ. ಯಾರು ಮಾವುಗಳಾಗಿರ್ತಾರೆ ಅವ್ರಿಗಂತೂ ಮೆತ್ತ ಬಿಟ್ಟಿರ್ತಾರೆ. ಇಲ್ಲಿ ನೋಡ್ರಿ, ನಮ್ಮ ಕುಮಾರ್ ಬಾವಾಜಿ ಅಂತೂ ಫುಲ್ ಅರಿಶಿನ ಮುಣುಗ್ಬಿಟ್ಟಿದ್ರು. ಎಲ್ಲ ಸ್ವಸ್ಥರು ಕೂಡಿ ಬೇಷ್ ಅರಿಶಿನ ಹಚ್ಬಿಟ್ಟಿದ್ವಿ ನಾವು. ಅರಿಶಿನ ಹಚ್ಚೋದು, ಅರಿಶಿನ ಆಡೋದಂದ್ರೇ ಒಂದು ತುಂಬ ಖುಷಿ ಎಲ್ಲರಿಗೂ. ಎಲ್ಲ ಮುತ್ತೈದೆಯರು ಮುಂದೆ ಕಾರ್ಯ ನಡೆಸ್ಕೊಟ್ಮೇಲೆ ಉಳ್ದವರೆಲ್ಲರೂ ಕೂಡ ತುಂಬ ಚೆನ್ನಾಗಿ ಅರಿಶಿನ ಎಲ್ಲ ಹಚ್ಚಿ ಆಮೇಲೆ ಸೂರ್ಗಿ ಮಾಡಿದ್ವಿ. ಆ ಸೂರ್ಗಿ ಮಾಡೋ ಮೂಮೆಂಟ್ಸ್ನ ಅಷ್ಟೊಂದು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಎಲ್ಲ ಶಾಸ್ತ್ರಗಳನ್ನ ಅಲ್ಲೇ ನಡೆಸ್ಕೊಡಕ್ಕಂತ ಎಲ್ಲರೂ ಬ್ಯುಸಿ ಆಗಿಬಿಟ್ರು ಅಲ್ಲಿ. ಯಾರ ಮುಖಗಳು ಕೂಡ ಗುರುತು ಸಿಗಾತಿದ್ದಿಲ್ಲ, ಅಷ್ಟು ಅರಿಶಿನ ಬಡ್ದ್ಬಿಟ್ಟಿದ್ರು ಮುಖಕ್ಕೆ. ಅರಿಶಿನ ಹಚ್ಚೋದೆಲ್ಲ ಮುಗಿದ್ಮೇಲೆ ಈ ರೀತಿ ಬಂದು ಸೂರ್ಗಿ ಒಳಗೆ ಈ ರೀತಿ ಎಲ್ಲ ನಾಲ್ಕು ದಿಕ್ಕಿಗೆ ಈ ರೀತಿ ಇಟ್ಕೊಂಡು ಕುಂತಿರ್ತಾರೆ ಐರನ್ ಕೆಲೆಲ್ಲನೂ. ಇಲ್ಲಿ ಈ ರೀತಿ ಇವ್ರಿಗೆ ಸ್ನಾನಕ್ಕೆ ಅಂತ ಹೇಳಿ ರೆಡಿ ಮಾಡಿರ್ತಾರೆ. ಅಲ್ಲಿ ಕೂಡಿಸಿ ಎಲ್ಲ ಸ್ನಾನ ಆಗ್ತೈತಿ. ಈಗ ಅಲ್ಲಿನೂ ಕೂಡ ಪದ್ಧತಿಗಳು ಶಾಸ್ತ್ರಗಳು ತುಂಬ ಇರ್ತಾವು. ಸೂರ್ಗಿ ಭಾಳ ಇಂಪಾರ್ಟೆಂಟು. ಆದರೆ ಆಮೇಲೆ ಅವರಿಗೆ ಮಡಿ ಬಟ್ಟೆ ಎಲ್ಲ ಕೊಟ್ಟ ಮೇಲೆ ಮಾಡಿದಂಥ ಶಾಸ್ತ್ರಗಳನ್ನ ಯಾರೂ ಕೂಡ ಕ್ಯಾಪ್ಚರ್ ಮಾಡೇ ಇಲ್ಲ. ಅವರಿಗೆಲ್ಲ ಬಾಸಿಂಗ ಎಲ್ಲ ಕಟ್ತಾರೆ ತಲೆಗೆ. ಅದನ್ನೊಂದು ಭಾಳ ಬೇಜಾರಾಯಿತು. ಯಾರೂ ಕೂಡ ಅದನ್ನ ವೀಡಿಯೋನೂ ಮಾಡಿಲ್ಲ, ಒಂದು ಫೋಟೋ ಕೂಡ ತೆಗ್ದಿಲ್ಲ, ಅದೇ ಬೇಜಾರಾಯಿತು. ಆಮೇಲೆ ಫೋಟೋಗ್ರಾಫರ್ ಏನು ಫೋಟೋ ಕೊಡ್ತಾರೆ, ಆಮೇಲೆ ನಾನು ಎಲ್ಲ ಫೋಟೋಸ್ನು ಇನ್ನೊಮ್ಮೆ ನಿಮ್ಗೆ ವಿಡಿಯೋ ಮಾಡಿ ಹಾಕ್ತೇನಂತ. ಫಸ್ಟಿಗೆ ತಣ್ಣೀರೆಲ್ಲ ಸುರುವಿದ್ರು, ಮೊದಲೇ ಚಳಿ, ಆಮೇಲೆ ಬಿಸಿನೀರು ಹಾಕಿದ್ರು. ಈ ರೀತಿ ಮಡಿ ಬಟ್ಟೆಗಳನ್ನ ಐದು ಸುತ್ತು ಜೈ ಜೈ ಅನ್ಕೋತ ಹೇಳಿ ಈ ರೀತಿ ಸುತ್ತಾರೆಲ್ಲರೂ. ಸುತ್ತಿ ಅವ್ರಿಗೆ ಮಡಿ ಬಟ್ಟೆ ಕೊಡ್ತಾರೆ. ನಂತರ ಅವ್ರು ಒಳಗಡೆ ಹೋಗಿ ಪೂಜೆ ಎಲ್ಲ ಮಾಡಿದ ಮೇಲೆ ಸ ಗುಗ್ಗಳ ಸ್ಟಾರ್ಟು. ಗುಗ್ಗಳ ಕೂಡ ನಮಗೆ ಪರಿಚಯದವರೇ ಇವರು, ನಮ್ಮೂರವರೇ. ತುಂಬ ಚೆನ್ನಾಗಿ ಗುಗ್ಗಳನ ನಡೆಸ್ಕೊಟ್ರು. ಗುಗ್ಗಳದ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ ವಿಡಿಯೋನ ಹಾಕ್ತೀನಂತೆ.
ಸೊ ಫ್ರೆಂಡ್ಸ್, ಇದು ನಮ್ಮ ತಮ್ಮನ ಮದುವೆ ಮದುವೆಯ ಮೊದಲನೇ ವಿಡಿಯೋ. ಇನ್ನೂ ಎರಡು ಮೂರು ವಿಡಿಯೋಗಳು ಬರೋವದಾವು. ನೆಕ್ಸ್ಟು ಗುಗ್ಗಳದ ವಿಡಿಯೋ, ನಿಶ್ಚಿತಾರ್ಥದ್ದು, ಎಂಗೇಜ್ಮೆಂಟ್ ಡೇ ಏನು ಮಾಡಿದ್ವಿ, ಆಮೇಲೆ ಮದುವೆ ಹೇಗಾಯಿತು, ಎಲ್ಲ ವಿಡಿಯೋನೂ ಕೂಡ ಹಾಕ್ತೀನಂತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. So thanks for watching, love you all, bye.